In the prosperity gospel, also known as the Word of Faith movement. ಇದು ಪ್ರಾಸ್ಪರಿಟಿ ಗಾಸ್ಪಲ್ ಅಂಬದು ಏನದ ನೋಡು, ಇದಕ್ಕೆ ಇನ್ನೊಂದು ಹೆಸರು ಭೀ ಅದ ಅಂತ. ಏನಂತ ಕರೀತಾರಂತ ಅದು ಅಂತಂದ್ರೆ ವರ್ಡ್ ಆಫ್ ಫೇತ್ ಮೂಮೆಂಟ್ ಅಂತೇಳಿ ಕರೀತಾರಂತ. Believers is told to use God. ಈ ಒಂದು ಇದ್ರೊಳಗೆ ಏನು ಅಂತಂದ್ರೆ, ಯಾರಾದ್ರೂ ಭೀ ದೇವ್ರಿಗೆ ನಂಬ್ಲತ್ತಾರ ನೋಡು, ಆ ದೇವ್ರಿಗೆ ನಂಬ್ಲತ್ತಿನವರು ಉಲ್ಟಾ ದೇವ್ರಿಗೆ ಏನು ಮಾಡ್ತಾರಂತ, ಯೂಸ್ ಮಾಡ್ಕೋತಾರಂತ ಅವ್ರು. ದೇವ್ರು ಅವ್ರಿಗೆ ಯೂಸ್ ಮಾಡ್ಕೊಂಬಲ್ಲ, ಅವರೇ ದೇವ್ರಿಗೆ ಯೂಸ್ ಮಾಡ್ಕೋತಾರ.
ಈಗ ಸದ್ಯಕ್ಕೆ ಹಂಗೆ ನಡಿಲತ್ತದ ಮತ್ತೆ.
ಈಗ ಇವ್ರು ಇದೇ ದಂಧೆ ಮಾಡತ್ತಾರ. Whereas the truth of biblical Christianity is just the opposite. God uses the believer. ಆದ್ರೆ ಸತ್ಯ ಏನದ? ದೇವರು ಪೈಲೇಕಿನ ಹಿಡ್ಕೊಂಡು ಏನು ಮಾಡ್ಯಾನ, ಆ ಒಂದು ಜನಗಳಿಗೆ ಯೂಸ್ ಮಾಡ್ಕೊಳಣ. ಆದಿಕಾಂಡ ಹಿಡಿದು ನೋಡ್ಕೋತ ಬಂದ್ರೆ ಮೋಶೆ ಆಗಲಿ, ಇನ್ನು ಅನೇಕ ಪ್ರವಾದಿಗಳು, ಅವ್ರಿಗೆಲ್ಲರಿಗೆ ಯಾರು ಯೂಸ್ ಮಾಡ್ಕೊಂಡಾರ? ದೇವ್ರು ಯೂಸ್ ಮಾಡ್ಕೊಂಡಾರ. ಬಟ್ ಇವ್ರು ಏನು ಮಾಡತ್ತಾರ ಅಂತಂದ್ರೆ ದೇವ್ರಿಗೆ ಯೂಸ್ ಮಾಡ್ಕೊಳತ್ತಾರ. ಎದ್ರ ಸಲೇಕ? ಇವ್ರ ಸ್ವಂತ ಲಾಭ ಸಲಿಂದ ನೋಡು. ಮತ್ತು ಇವ್ರ ಹೆಸರು ದೊಡ್ಡದಾಗ್ಲಂತೇಳಿ.
ಇವ್ರ ಹೆಸರು ದೊಡ್ಡದಾಗ್ಬೇಕಂತ.
Prosperity theology sees the Holy Spirit as a power to be put to use for whatever the believers will. ಅವ್ರು ಏನು ಮಾಡ್ತಾರ ಅಂತಂದ್ರೆ, ಈ ಪವಿತ್ರಾತ್ಮ ಅಂಬದು ಅದ ನೋಡು, ಪವಿತ್ರಾತ್ಮ ದೇವ್ರ ನೋಡು, ಪವಿತ್ರಾತ್ಮ ದೇವರು ಇವ್ರ ಮನೇದ ಕೆಲ್ಸದವಪ್ಪ.
ನಾವು ಹೇಳತ್ತಿದ್ದೇವೆ, ಅವ್ರು ಕೇಳ್ಬೇಕು.
ಇವ್ರು ನಾವು ಹೇಳತ್ತಿದೇವು, ನಮ್ಗೆ ಏನು ಬೇಕೋ ಅದು ಕೊಡು ಪವಿತ್ರಾತ್ಮ, ನೀ ಕೊಡ್ಬೇಕು ನೀ ಅಷ್ಟೇ, ಮತ್ತಿನ್ನ ಜಾಸ್ತಿ ಏನಿದಿಲ್ಲ. ನಾ ಯೇಸು ಸ್ವಾಮಿ ನಾಮದಾಗ ನಾ ಇದು ಅಪ್ಪಣೆ ಮಾಡ್ಲದ್ದೇ, ಇದು ನಮಗೆ ಬೇಕು, ಆರ್ಡರ್ ಮಾಡೋರು ಇವ್ರು ಪವಿತ್ರಾತ್ಮ. ಆದ್ರೆ ನಿಜವಾದ ಸುವಾರ್ತೆ ಏನು ಹೇಳತ್ತದ ಅಂತಂದ್ರೆ, the Bible teaches that the Holy Spirit is a person who enables the believer to do God's will. ಆದ್ರೆ ಹೋಲಿ ಸ್ಪಿರಿಟ್, ಪವಿತ್ರಾತ್ಮ ಏನು ಮಾಡ್ತದಂತ, ಯಾರಾದ್ರೂ ಭೀ ದೇವ್ರಿಗೆ ನಂಬ್ತಾರ ನೋಡು, ನಂಬ್ದುರಂದ್ರೆ ಅವ್ರಿಗೆ ಏನು ಮಾಡ್ತದಂತ ಪವಿತ್ರಾತ್ಮ, ದೇವ್ರ ಒಂದು ಚಿತ್ತ ಏನದ ಅವ್ರಿಗೆ ತಿಳಿಸ್ತದಂತ. ದೇವ್ರ ಚಿತ್ತದ ಗಪ್ಲೆನೆ ನಡಿ ನಡಿ ಅಂತ ಹೇಳ್ತದಂತ. ಆದ್ರೆ the prosperity gospel movement closely reassembles some of the destructive great sects that the infiltrated the early church. Paul and the other apostles were not accommodating to or conciliator with the false teachers who propagated such heresy. ಆಗಿನ ಟೈಮಿನಾಗ ಭೀ ಯಾರು ಪೌಲ್ ಇದ್ರು, ಆಗಿನ ಟೈಮಿನಾಗ ಭೀ ಇಂಥ ಜನಗಳು ಇದ್ರಂತ. ಅಂಥವ್ರಿಗೆಲ್ಲ ಏನು ಮಾಡ್ಯಾರಂತ, ಇವ್ರು ದೇವ್ರ ವಾಕ್ಯಗಳಿಂದ ಅವ್ರಿಗೆ ಕಂಡು ಹಿಡ್ದಾರಂತ.
ಇವ್ರು ಸುಳ್ಳು ಪ್ರವಾದಿಗಳಾರ ಅಂತೇಳಿ. They identified them as a dangerous false teacher and urged Christians to avoid them. ಅವ್ರು ಏನು ಮಾಡಿದ್ರಂತ, ಇವ ಸುಳ್ಳು ಪ್ರವಾದಿ ಹನ, ಅದ್ರ ಸಲದ ನೀವು ಏನು ಮಾಡ್ರಿ, ಇವ್ನಿಂದ ಹುಷಾರಾಗಿರ್ರಿ, ಇವ ನಮ್ಮ ಕ್ರಿಶ್ಚಿಯನಿಟಿಗೆ ತೋಲ್ ಡೇಂಜರ್ ಹನ ಅಂಥೇಳಿ ಏನು ಮಾಡಿದ್ರಂತ ಕ್ರಿಶ್ಚಿಯನ್ ಇದ್ದಿನವ್ರಿಗೆ ಅವ್ರೊಂದು ಎಚ್ಚರಿಕೆ ಕೊಟ್ರಂತ. ಯಾರು? ಪೌಲ್, ದೇವ್ರದೊಂದು ಅಪೊಸ್ತಲರು.
Paul.
ಯಾಗ? ಸ್ಟಾರ್ಟಿಂಗ್ ಟೈಮಿನಾಗ ನೋಡು. Paul warn the Timothy about such men in Paul ಏನು ಮಾಡ್ತಾನ, ತಿಮೋತಿಗೆ ವಾರ್ನಿಂಗ್ ಮಾಡತ್ತಾನ ಆ ವಿಷಯದಾಗ. ಎಲ್ಲಿ ಅಂತಂದ್ರೆ ಫಸ್ಟ್ ತಿಮೋತಿ 6ನೇ ಚಾಪ್ಟರ್ 5ರಾಗ ಏನಂತಾನಂದ್ರೆ, and consent friction among people who are depraved in mind and deprived of the truth, imagining that godliness is a means of gain. ನೋಡು, ಇಲ್ಲಿ ಏನು ಅಂತಂದ್ರೆ ಏನು ಹೇಳತನ ಅಂತಂದ್ರೆ, ಕೆಲವೊಂದು ಜನಗಳಿಂದ ಹುಷಾರಾಗಿರೋ ಅಂತೇಳಿ ಎಚ್ಚರಿಕೆ ಕೊಡತನ. ಯಾರಿಗೆ? ತಿಮೋತಿಗೆ. ಕೆಲವೊಂದು ಜನಗಳು ಏನು ಮಾಡ್ತಾರಂತ, ಅವರು ಮೋಸಗೊಳಿಸ್ತಾರಂತ. ಎದ್ರಲಿಂದ ಅಂದ್ರೆ ಸತ್ಯಲಿಂದ ಮೋಸಗೊಳಿಸಿ ಅವ್ರದ್ದು ಒಂದು ಖುದ್ದು ಇಮ್ಯಾಜಿನ್ ಏನದ ಅದು ತೋರಿಸಿ ಏನು ಮಾಡ್ತಾರಂತ, ಅವ್ರ ಸ್ವಂತ ಲಾಭ ಸಲೇದು ಮನುಷ್ಯರುಗಳಿಗೆ ಹುಚ್ಚು ಮಾಡಾಕ್ತಾರಂತ ಅವ್ರು ಸುಳ್ಳು ಸುಳ್ಳು ಹೇಳಿ. ಸೊ ಆ ಕೆಲಸ ಈಗ ಭೀ ನಡಿಲತ್ತಾವ. ಮತ್ತು ಫಸ್ಟ್ ತಿಮೋತಿ 6 verse 9 11ದಾಗಿನ, but those who desires to be rich fall into temptation. ಇಲ್ಲಿ ಏನು ಹೇಳತ್ತದ ಅಂತಂದ್ರೆ, ಯಾರಾದ್ರೂ ಭೀ ಸಾವ್ಕಾರ ಆಗ್ಬೇಕಲ್ಲತ್ತಾರ ನೋಡು, ಸಾವ್ಕಾರ ಯಾರು ಆಗ್ಬೇಕಲ್ಲತ್ತಾರ ಅಂಥವ್ರು ಶೋಧನೆದಾಗ ಬೀಳ್ತಾರಂತ. Into a snare, into many senseless and harmless desires. This plunges people into ruin and destruction. For the love of money is a root of all kinds of evils. ಇಲ್ಲಿ ದೇವ್ರ ವಾಕ್ಯ ಕ್ಲಿಯರ್ ಆಗಿ ಏನು ಹೇಳತ್ತದ ಅಂತ, ಯಾರಾದ್ರೂ ಭೀ ದುಡ್ಡಿಗೆ ಲವ್ ಮಾಡ್ತಾರೆ ನೋಡು, ಜೀವ ಮಾಡ್ತಾರೆ ನೋಡು, ಅಂಥವ್ರು ಪ್ರತಿಯೊಂದು ಕೆಟ್ಟದ ಕೆಲಸಗಳಿಗೆ ಒಂದು ಬೇರಿದ್ದಪ್ಲೆ ಅಂತ. ದುಡ್ಡು ಏನದ ಅಂತ ಕೆಟ್ಟದ ಕೆಲಸಗಳಿಗೆ ಬೇರಿದ್ದಪ್ಲೆ ಅಂತ. ಆದ್ರೆ ಈ ಯಾವ ಪ್ರಾಸ್ಪರಿಟಿ ಪ್ರೀಚಿಂಗ್ ಮಾಡತ್ತಾರಲ್ಲ ಇವರೆಲ್ಲ ಎದ್ರ ಬಾರೆದಾಗ ಮಾತಾಡತ್ತಾರ. ಇವರು ದೇವ್ರು ನಿಮ್ಗೆ ರೊಕ್ಕ ಕೊಡ್ತಾನ, ರೂಪಾಯಿ ಕೊಡ್ತಾನ, ನೀವು ಮನೆ ಕೊಡ್ತಾನ, ಕಾರ್ ಕೊಡ್ತಾನ, ಬಂಗ್ಲೆ ಕೊಡ್ತಾನ. ಆದ್ರೆ ದೇವ್ರ ವಾಕ್ಯ ಹಂಗೆ ಹೇಳತ್ತಿಲ್ಲ. It is through this craving that some have wandered away from the faith and pierced themselves with many pangs. But as for you, O man of God, ಇಲ್ಲಿ ಯಾರಿಗೆ ಹೇಳ್ತಾರ ಅಂತಂದ್ರೆ ಓ ಮ್ಯಾನ್ ಆಫ್ ಗಾಡ್ ತಿಮೋತಿಗೆ ಹೇಳ್ತಾರೆ. ಯಾರು? ಪೌಲ್ ಹೇಳ್ತಾನ, ಏ ದೇವರ ಒಂದು ಮನುಷ್ಯ ನೋಡು, ಫ್ಲೀ this things, ಇಂಥವು ನೀ ಬಿಟ್ಟು ದೂರ ಹೋಗಿ ಪೈಲೆ. ಪರ್ಸ್ಯೂ ರೈಚಸ್ನೆಸ್, ನೀ ಏನು ಮಾಡು ಅಂತಂದ್ರೆ ರೈಚಿಯಸ್ನೆಸ್ ಆಗಿರು. ರೈಚಿಯಸ್ನೆಸ್ ಅಂತಂದ್ರೆ ಏನು ಅಂತಂದ್ರೆ ನೀವೊಂದು ನೀತಿವಂತನಾಗಿರು ಮತ್ತು ಒಳ್ಳೆ ದೇವ್ರದ್ದು ಗಾಡ್ಲಿನೆಸ್ ಆಗಿರು ಮತ್ತು ಫೇತ್, ಲವ್, ಸ್ಟೆಡ್ಫಾಸ್ಟ್ನೆಸ್, ಜೆಂಟಲ್ನೆಸ್ ಥರ ಇರು ಅಂತೇಳಿ ವಾರ್ನಿಂಗ್ ಮಾಡತ್ತಾನ. ಯಾರು? Paul.
These man of corrupted mind, ಅವ್ರ ಮೈಂಡ್ ಹೆಂಗದ ಅಂತ ಹಾಳಾಗೋಗಿಂದದಂತ already. Suppose to godliness was a means of gain and their desires for rich was trap that brought them into ruin and destruction. ಅವ್ರ ಮೈಂಡ್ ಹೆಂಗದ ಅಂತಂದ್ರೆ ಬರೀ ಸಾವ್ಕಾರ ಮಾಡೋದೇ ಅಂತ ಮಂದಿಗೆಲ್ಲ. ಮಂದಿಗೆ ನಿಮಗೆ ಸಾವ್ಕಾರ ಮಾಡ್ತೇವಂತಾರ, ಅದ್ರ ಲಾಭ ಎಲ್ಲ ಇವ್ರು ಪಡ್ಕೋತಾರ. ಅವ್ರ ಮಂದಿ ಸಾವ್ಕಾರ ಆಯ್ತಾರೋ ಆಗಲ್ಲ ಗೊತ್ತಿಲ್ಲ, ಬಟ್ ಇವ್ರು ಸಾವ್ಕಾರ ಆಯ್ತಾರೆ.
ಇವ್ರು ಸಾವ್ಕಾರ.
ಸೊ ಇವ್ರು ಸಾವ್ಕಾರ ಆಗಿ ಏನು ಮಾಡ್ತಾರ ಅಂತಂದ್ರೆ, the pursuit of wealth is dangerous path for Christians and one which God warns about. ಇಲ್ಲಿ ಕ್ಲಿಯರ್ ಆಗಿ ದೇವ್ರ ವಾಕ್ಯದಾಗ ಏನು ಹೇಳ್ತದೆ, 9ನೇ ಅಧ್ಯಾಯದಾಗ ತಿಮೋತಿ 9 ವರ್ಷದಾಗ, ವೆಲ್ತ್ ಅಂದ್ರೆ ಏನು ಅಂತಂದ್ರೆ ಒಳ್ಳೇದು ನಂಬಲ್ ರೊಕ್ಕ ರೂಪಾಯಿ ಇದಕ್ಕೆ ವೆಲ್ತ್ ಅಂತಾರೆ ಅಂತ ಇಟ್ಕೋ. ಆ ವೆಲ್ತ್ ಅಂಬೋದು ಕ್ರಿಶ್ಚಿಯನ್ ಅವ್ರಿಗೆ ಹೆಂಗದ ಡೇಂಜರ್ ಅದಂತದು. ನಂಬಲ್ಲಿ ದೇವ್ರ ವಾಕ್ಯದಾಗ ಏನು ಹೇಳ್ತದ, ದೇವರೇ ನಮಗೆ ಇವತ್ತಿನ ರೊಟ್ಟಿ ನಮ್ಗೆ ಇವತ್ತೇ ಕೊಡುವಂತದ. ಆದ್ರೆ ಇಲ್ಲಿ ಏನು ಅಂತಂದ್ರೆ ನಿಮಗೆ ಹೆಚ್ಚಿಗೆ ರೊಕ್ಕ ಬರ್ತಾವ ಅಂತೇಳಿ ಹೇಳತ್ತಾರ ಅವ್ರು. ಹೆಚ್ಚಿಗೆ ರೊಕ್ಕ ಬಂದು ಅಂದ್ರೆ ಅವಾಗ ನೀ ದೇವ್ರಿಗೆ ನಂಬ್ತೆ, ಯಾರಿಗೆ ನೀ ಏನು ಮಾಡ್ತೀಯ ಅವಾಗ? ರೊಕ್ಕದಾಗ ಮುಳುಗೋಯ್ತೀನಿ, ದೇವ್ರಿಗೆ ಮರ್ತೋಗ್ಬಿಡ್ತೀನಿ.
ಇನ್ನು ರೊಕ್ಕನೇ ಪ್ರೀತಿ ಆಯ್ತದ ಅವ್ರಿಗೆ.
ರೊಕ್ಕನೇ ಪ್ರೀತಿ ಐತೆ. ಆದ್ರೆ ದೇವ್ರು ಏನು ಹೇಳ್ತಾರ, ರೊಕ್ಕ ಅಂಬದು ಏನದಂತ ಅದು ಒಂದು ಎಲ್ಲ ಕೆಟ್ಟ ಕೆಲಸಗಳಿಗೆ ಮೂಲ ಅದಂಥದ್ದು. So for the love of money is a root of all kinds of evil. ಎಲ್ಲ ಕೆಟ್ಟದಕ್ಕೆ ಅದು ಒಂದು ಮೂಲ ಅದ ಅಂತ. ಯಾವುದು? ರೊಕ್ಕ.
ರೊಕ್ಕ.
Some people eager for money. ಕೆಲವೊಂದು ಮಂದಿ ಏನಾರ ಅಂತ ರೊಕ್ಕ ಸಲ ನನಗಡೆ ಈಗರ್ ಅಂತ, ನನಗೆ ಬೇಕು ಪೈಲೆ, ನನಗೆ ಬೇಕು ಪೈಲೆ. ಇವತ್ತೆಲ್ಲ ಇಂಥ ಪಾಸ್ಟರ್ಗಳು ಹಿಂದೆಲ್ಲ ಯಾಕೆ ಹೋಗ್ಲತ್ತಾರ? ಇವ್ರು ದೇವ್ರದ್ದು ಒಂದು ವಾಕ್ಯಗಳು ಬಗ್ಗೆ ಇದು ಮಾಡ್ಕೊಂಡು ಹೋಗ್ಲತ್ತಿಲ್ಲ ಇವ್ರು. ಎದ್ರ ಸಲಕ್ಕೆ ಹೋಗ್ಲತ್ತಾರ ಅಂದ್ರೆ ನಮಗೆ ರೊಕ್ಕ ಬರ್ತಾವ ಅಲ್ಲಿ ಬಂದ್ರೆ ನಮಗೆ. ಇವ್ರು ಹೇಳತ್ತಾರ ಓಪನ್ ಆಗಿ ಏನು ಹೇಳತ್ತಾರ ಗೊತ್ತದ, ನೀವು ನಂಬ್ರಿ ನಿಮ್ಮ ಅಲ್ಮಾರಿ ತುಂಬ ರೊಕ್ಕ ಇರ್ತಾವ ಅಂತ ಹೇಳತ್ತಾರ, ನಿಮ್ಮ ಅಕೌಂಟ್ ತುಂಬ ರೊಕ್ಕ ಇರ್ತಾವ ಅಂತ ಹೇಳತ್ತಾರ.
ಅಕೌಂಟ್ದಾಗ ಬರ್ತಾವ.
ಇದು ಎಷ್ಟು ದೊಡ್ಡ ಸುಳ್ಳದ. ಹಾಂ, ಸಪೋಸ್ ಆ ಥರ ರೊಕ್ಕ ಬಂದು ಅಂದ್ರೆ ಭೀ ದೇವ್ರ ವಾಕ್ಯಕ್ಕೆ ಅದು ಕರೆಕ್ಟ್ ಅದನ, ದೇವ್ರ ವಾಕ್ಯಕ್ಕೆ ಮ್ಯಾಚ್ ಆಗ್ಲತ್ತದ. ಎಲ್ಲ ಕೆಟ್ಟತನಕ್ಕೆ ಏನದ ಅಂತ ಈ ರೊಕ್ಕ ಅಂಬುದು ಒಂದು ಮೂಲ ಅದ ಅಂತ, ಅದರ್ಲಿಂದೇ ಹುಟ್ಟುತ್ತದಂತ ಕೆಟ್ಟತನಗಳೆಲ್ಲ ರೊಕ್ಕಲಿಂದೆ. So have wandered from the faith and pierced themselves with many griefs. ಅಂಥವ್ರು ರೊಕ್ಕದ ಹಿಂದಿಂದ ಹೋಗಿ ಒಂದು ದೇವ್ರದ್ದು ಒಂದು ನಂಬಿಕೆ ಕಳ್ಕೊಂಡು ಅವ್ರು ಏನು ಮಾಡಿದ್ರು ಅಂತ ಕೊನೆಗೆ ತುಂಬ ದುಃಖ ಪಡ್ಲತ್ತರು ಅಂತ. If riches were a reasonable goal for the godly, Jesus would have pursued it. Suppose ಸಾವ್ಕಾರ ಆಗದೆ ಕ್ರಿಶ್ಚಿಯಾನಿಟಿ ಅಂತಂದ್ರೆ ಇವತ್ತು ಯೇಸು ಸ್ವಾಮಿ ಎಷ್ಟು ಸಾವ್ಕಾರ ಆಗ್ಬಾರ್ದಾಗಿತ್ತು ಹೇಳು. ಆದ್ರೆ ಯೇಸು ಸ್ವಾಮಿ ಈ ಲೋಕದಲ್ಲಿ ಯಾವ ಥರ ಇದ್ದರು?
ಬಡವ್ರ ಥರ ಇದ್ದರು.
ಬಡವ್ರು ಇದ್ದರು, ಅವರು ಬಡ್ರ ಜೊತೆ ಇದ್ದರು, ಬಡ್ರ ಮನೆದಾಗೆ ಇದ್ದರು.
ಬಡವ್ರು ಇದ್ದರು, ಬಡ್ರ ಮನೆಗೆ ಹುಟ್ಟ್ಯಾರ, ಬಡ್ರ ಮನೆಗೆ ಕುಂತಾರ, ಉಳ್ದಾರ.
ರೊಕ್ಕ ರೂಪಾಯಿ ಎಲ್ಲ ಕೊಡ್ತಾ ಅಂತ ಯಾರಿಗೆ ಭೀ ಅವರು ಸುಳ್ಳು ಸುಳ್ಳು ಹೇಳಿಲ್ಲ, ಕಾರ್ ಬಂಗ್ಲೆ ಕೊಡ್ತಾ ಅಂತ ಹೇಳಿಲ್ಲ.
ಸುಳ್ಳು ಹೇಳಿ.
ಆದ್ರೆ ಇವತ್ತು ಇವ್ರು ಹೇಳ ಈ ಸುಳ್ಳು ಪಾಸ್ಟರ್ಗಳೆಲ್ಲ ಏನು ಹೇಳತ್ತಾರ, ಕಾರ್ ಬಂಗ್ಲೆ ಎಲ್ಲ ಸಿಗುತ್ತಾವ, ನೀವು ಪ್ರೇಯರ್ ಮಾಡಿಸ್ಕೊರ್ ನಂಬಲ್ ಬರ್ರಿ ಅಂತ ಹೇಳತ್ತಾರ. ಜನಗಳು ಅದ್ರೊಳಗೆ ಮೋಸ ಹೋಗಿ ಏನು ಮಾಡತ್ತಾರ, ಅದೇ ಫಾಲೋ ಮಾಡತ್ತಾರ.
ಅದಕ್ಕೂ ಒಂದು ಹೇಳಿರ್ ನೋಡ್ರಿ.
ಹ್ಞೂ
ಅವ ಹೋಗು, ನಿನ್ ಬಳಿ ಏನಾರ ಇದ್ದು ಕುಡು ಅಂತಾನ, ಅನ್ನರ ಕುಡು ಅಂತಾನ, ರೊಕ್ಕರ ಕುಡು ಅಂತಾನ.
ಹೌದು. ಹೌದು.
ಅದು ಹೇಳ್ರಿ ನೋಡಿ.
ಹಾಂ.
ಆ ಕುಡು ಅಂದ್ರೆ ಆಗ ಆ ಸಮಯದಾಗ ಅವ ಯಾರು? ದೇವ್ರೇನಾ ಬೇರೆ?
ದೇವ್ರದೊಂದು ಅಪೊಸ್ತಲರು ಏನು ಮಾಡ್ತಾರಂದ್ರೆ, ಒಬ್ಬರು ಅಪೊಸ್ತಲರು ಏನು ಮಾಡ್ತಾರಂದ್ರೆ, ಹಿಂಗೊಂದು ಚರ್ಚಿನ ಕಡೆಯಿಂದ ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಬ್ಬವ ನಿಲ್ಲಕ್ಕಾಗಲ್ಲ ಅವನಿಗೆ, ಕುಂಟಿರ್ತಾನೆ.
ಅವ್ರ ಹೆಸರೇನದಲ್ಲ? ಫುಡ್ ಸಿಗ್ತಾನ.
ಆದ್ರೆ ಅವ ಏನು ಮಾಡ್ತಾನೆ, ನಾನು ಏನರ ತಿಂತ ತಿಂತ ನನಗೆ ರೊಕ್ಕ ಕೊಡು ಅಂತಂದ್ರೆ, ಅವಾಗ ದೇವ್ರ ಸೇವಕರು ಹೋಗಿ ಏನಂತಾರೆ ಅವನಿಗೆ, ರೊಕ್ಕ ರೂಪಾಯಿ ಎಲ್ಲ ಏನಿಲ್ಲ ನಂಬಲ್ಲಿ, ರೊಕ್ಕ ರೂಪಾಯಿ ಎಲ್ಲ ಏನಿಲ್ಲ, ಆದ್ರೆ ನನ್ನ ಬಲ್ಲಿ ಒಂದು ಗಿಫ್ಟ್ ಅದ, ಆ ಗಿಫ್ಟ್ ನಿನಗೆ ಫ್ರೀಯಾಗಿ ಕೊಡ್ತಾ, ಯೇಸು ಸ್ವಾಮಿ ನಾಮದಾಗ ಎದ್ದು ನಡಿ, ನೀರು ಕಾಣಿಕೆ ಹಾಕಿ ನನಗೆ, ನಿನ್ನ ಬೀಜಗಳು ಬಿತ್ತು, ನೀ ಬೀಜ ಬಿತ್ತಿದಿ ಅಂದ್ರೆ ನಿನಗೆ ಮತ್ತೆ ಬೆಳೆಗಳು ಬೆಳೆದು ಡಬಲ್ ಆಯ್ತಾವ ನಿನ್ನ ರೊಕ್ಕ, ನಿನಗೆ ಮಿರಕಲ್ ಮನಿ ಬರ್ತಾವ ಅಂತ ಹೇಳಿಲ್ಲ ಅವರು.
ನಂಬಲ್ಲ ಇಲ್ಲ. ಹಾಕದು ಹೇಳ್ಬೇಕು ನೀವು. ಅದು ಹಾಕ್ರಿ ವಾಕ್ಯ.
ಆದ್ರೆ ಈ ಜನಗಳು ಏನು ಮಾಡತ್ತಾರ, ಜನರಿಗೆ ಮೋಸ ಮಾಡೋ ಸಲೇದು ಈ ಥರ ಹೇಳತ್ತಾರ. ಜೀಸಸ್ ಯೇಸು ಸ್ವಾಮಿ ರೊಕ್ಕನೇ ಅವ್ರದ್ದು ಮುಖ್ಯ ಉದ್ದೇಶ ಇರ್ತಿತ್ತಂದ್ರೆ ಇವತ್ತು ಶಿಲ್ಬೆ ಮೇಲೆ ಸಾಯ್ತಿದ್ದಿಲ್ಲ ಅವ್ರು. ಅವ್ರು ಏನು ಮಾಡ್ತಿರು, ಮಿರಕಲ್ ಮಾಡ್ತೀರ ಆಲ್ರೆಡಿ. ಅಲ್ಲಿರ್ತಕ್ಕಂಥದ್ದು ರಾಜರುಗಳಿಗೆ ಎಲ್ಲರಿಗೆ ಹಿಡ್ಕೊಂಡಿದ್ದು ಮಿರಕಲ್ ಮಾಡ್ಕೋತಾ ಆರಾಮ್
ಹಿಂಗೆ ರೊಕ್ಕ ಅವ್ರ ಮ್ಯಾಲ ಮುಂದ್ ಚೆಲೆಕ್ತೀರಿ.
ಐಶ್ ಆರಾಮಿ ಜಿಂದಗಿ ಮಾಡ್ಕೋತಾ ಅವಾಗೆ ಅವರೆಲ್ಲ ಏನು ಮಾಡ್ತಿರು, ಮಾಡರ್ನ್ ಮಾಡಾಕ್ತಿರು ಪೂರಾ. ಈಗ ಹೆಂಗೆ ಕಾರ್ ಬಂಗ್ಲೆಗಳು ಅವ ನೋಡು, ಆಗಿನ ಟೈಮಿದಾಗೆ ರೆಡಿ ಮಾಡಾಕ್ತಿರು ಅವರೆಲ್ಲ. ಆದ್ರೆ ಯೇಸು ಸ್ವಾಮಿದ ಮುಖ್ಯ ಉದ್ದೇಶ ಅದು ಇದ್ದಿದ್ದಿಲ್ಲ. But he did not, preferring instead to have no place to lay his head. ಏನು ಹೇಳ್ತಾರೆ ಯೇಸು ಸ್ವಾಮಿ? ಒಂದು ವಾಕ್ಯದ ಮತ್ತಾಯನ ಬರೆದ ಸುವಾರ್ತೆ 8ನೇ ಅಧ್ಯಾಯ 20ರಾಗ ಏನದ ಅಂತಂದ್ರೆ, "Foxes have holes and birds have the air have nest, but the Son of Man has nowhere to lay his head." ನರಿಗಳಿಗೆ ಏನವಂತ ಗವಿಗಳವಂತ ಇರ್ಲಕ್ಕ, ಮತ್ತು ಹಕ್ಕಿಗಳಿಗೆ ಇರ್ಲಕ್ಕ ಅದ್ರ ಗೂಡುಗಳವಂತ. ಆದರ ಈ ದೇವರ ಒಂದು ಮನುಷ್ಯ ಕುಮಾರನಿಗೆ ತಲೆ ಇಡ್ಲಕ್ ಬಿ ಜಾಗ ಇಲ್ಲ ಅಂತ ಹೇಳ್ತಾರೆ. ಅವಕ್ಕೆ ಗೂಡುಗಳವ, ಅವಕ್ಕೆ ಗವಿ ಅವ, ಅವರಿಗೆಲ್ಲ ಇರ್ಲಕ್ಕ. ಆದ್ರ ನಾನು ಏನಿದ್ದೀನಿ, ನಾ ದೇವ್ರಿದ್ದೆ, ಆದ್ರೆ ನನಗೆ ಇಲ್ಲಿ ಸುಮ್ಮನೆ ತಲೆ ಇಡ್ಲಕ್ ಬಿ ನನಗೆ ಜಾಗ ಇಲ್ಲ ಅಂತಾರೆ. ಯಾಕ? ಅವ್ರ ಉದ್ದೇಶ ಅದು ಇದ್ದಿದ್ದಿಲ್ಲ. ಇಲ್ಲಂದ್ರೆ ಅವ್ರು ಕಮಸ್ಬೇಕಾಗಿತ್ತು, ಆ ಜಾಗ ಬಿ ಕಮಸ್ಕೋಬೇಕಾಗಿತ್ತು. ಆದ್ರೆ ಯೇಸು ಸ್ವಾಮಿ ಅದು ಮಾಡಿಲ್ಲ. And teaching his disciples to do the same. ಯೇಸು ಸ್ವಾಮಿ ಏನು ಹೇಳಿದ್ರು? ಅವ್ರದ್ದೊಂದು ಶಿಷ್ಯರು ಯಾರಿದ್ರು ಅವ್ರಿಗೆ ಭೀ ಅದೇ ಕಲ್ಸ್ಯಾರ. ನೀವು ಏನು ಮಾಡ್ರಿ ಅಂತಂದ್ರೆ ಇದೇ ಥರ ಮಾಡ್ರಿ, ರೊಕ್ಕದ ಮೇಲೆ ಆಸೆ ಇಕ್ಬಾಡ್ರಿ. It should also be remembered that the only disciple concerned with wealth was Judas. ಒಬ್ಬವೇ ಇದ್ದನಂತ ಅವ್ರ ಶಿಷ್ಯರದಾಗ ರೊಕ್ಕಕ್ಕೆ ಆಸೆ ಪಟ್ಟಿ ನಾವು ಯಾರು?
ಹಿಡ್ಕೊಟ್ಟ ನೋಡಿ ದೇವ್ರಿಗೆ.
ಯೇಸು ಸ್ವಾಮಿ ಹಿಡ್ಕೊಟ್ಟಿನ ಒಬ್ಬವೇ. ಇವತ್ತು ಇವರು ರೊಕ್ಕಕ್ಕೆ ಆಸೆ ಬೀಳತ್ತಾರಂದ್ರೆ ಇವರೆಲ್ಲ ಯಾರ ಮತ್ತ ಅವನ್ ಬರಬರೇ ಹರ ಇವರು.
ಅವನಿಗೆ ಅವನ್ ಬರಬರಿ ಹರ.
ಬೇರೆ ಯಾರಾದರೂ ಯೇಸು ಸ್ವಾಮಿದು ಶಿಷ್ಯ ಯಾರಾದ್ರೂ ರೊಕ್ಕಕ್ಕೆ ಆಸೆ ಪಟ್ಟರ? ಕೊನೆಗೆ ರೊಕ್ಕಕ್ಕೆ ಆಸೆ ಪಟ್ಟರೆ ನಾವು ಏನಾಗೋದು? ನಾವ ಹೋಗಿ ಸುಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟನು.
ಸುಸೈಡ್ ಮಾಡ್ಕೊಂಡು.
ಮತ್ತು ನೆಕ್ಸ್ಟ್ ನೋಡ್ಬೇಕಂದ್ರೆ, Paul said covetousness is idolatry and instructed the Ephesians to avoid anyone who brought a message of immorality or covetousness. Prosperity teaching prohibits God from working on his own. ಇವ್ರು ಏನು ಇವ್ರು ಪ್ರಾಸ್ಪರಿಟಿ ಪ್ರೀಚಿಂಗ್ ಮಾಡತ್ತಾರಲ್ಲ, ದೇವ್ರಿಗೆ ಏನು ಮಾಡತ್ತಾರ ಅಂತಂದ್ರೆ ಉಲ್ಟಾ ದೇವ್ರ ಚಿತ್ತ ಏನದ ಅದು ಮಾಡ್ಗುಡ್ಸಲ್ದಪ್ಲೆ ಮಾಡತ್ತಾರ ಇವ್ರು. ದೇವ್ರ ಚಿತ್ತ ಈಗ ನಿನ್ನ ಲೈಫಿನಾಗ ಏನಿರ್ತದ, ನೀ ಗೊತ್ತಾ ಏನಲ್ಲತಿ, ದೇವ್ರೇ ನನಗೊಂದು ಮಗು ಕೊಡು ಅಂತೇಳಿ ನೀ ಅಲ್ಲತ್ತಿದ್. ಬಟ್ ದೇವ್ರ ಚಿತ್ತ ಏನದ, ನಿನಗೆ ನಾ ಅವಳಿ ಜವಳಿ ಎರಡು ಮಕ್ಕಳು ಕೊಡ್ಬೇಕಲ್ಲತ್ತಿದೆ ಅಂತ ದೇವ್ರ ಚಿತ್ತ ಅದ. ಆದ್ರೆ ಈ ಪ್ರಾಸ್ಪರಿಟಿ ಪ್ರೀಚರ್ಗಳು ಏನಾರಲ್ಲ, ಸ್ವಂತ ಲಾಭ ಇದ್ದಿನವರು, ದೇವ್ರು ನಿನಗೆ ಒಂದು ಮಗು ಕುಳ್ಳತನ ಅಂತ ಹೇಳತ್ತಾರ. ಅಲ್ಲಿ ಏನು ಮಾಡತ್ತಾರ, ದೇವ್ರ ಚಿತ್ತಕ್ಕೆ ಅಪೋಸಿಟ್ ಆಗಿ ಇವ್ರು ದಂಧೆ ಮಾಡತ್ತಾರ. ಆ್ಯಕ್ಚುಲಿ ದೇವ್ರು ಮಾಡ್ಬೇಕಮ್ಮ ಅಂದಿಂದೇ ಬೇರೆ ಅದ. ಬಟ್ ಇವ್ರು ಏನು ಮಾಡತ್ತಾರ ಅಂತಂದ್ರೆ ಅದಕ್ಕೆ ಅಪೋಸಿಟ್ ಆಗಿ ಅವ್ರ ದೇವ್ರದೊಂದು ಚಿತ್ತ ಮಾಡ್ಬಿಡಲ್ದಪ್ಲೆ ಉಲ್ಟಾ ಇವ್ರು ಏನು ಮಾಡತ್ತಾರ ಅಂತಂದ್ರೆ ಖುದ್ದು ಇವ್ರದೇ ಒಂದು ಸ್ವಂತ ಬುದ್ಧಿ ತೊಗೊಂಡು ಬಂದು ಏನು ಮಾಡತ್ತಾರ ಅಂತಂದ್ರೆ ಅಲ್ಲಿ ಈ ಥರ ಮಾಡಕ್ಲತ್ತಾರ ಅಂತ ಇಟ್ಕೋ.
ಸ್ವಂತ ಬುದ್ಧಿಲಿ. ಅದೇ ರೈಟ್ ಇದ್ದಿದ್ದು ರಾಂಗ್ ಮಾಡಕ್.
ರೈಟ್ ಇದ್ದಿಂದಕ್ಕೆ ರಾಂಗ್ ಮಾಡಕ್ಲತ್ತಾರ. Meaning that God is not Lord of all because he cannot work until we release him to do so. ಇವರು ಇವತ್ತು ಏನು ಮಾಡತ್ತಾರ ಅಂತಂದ್ರೆ, ನಾವು ಯಾವಾಗ ದೇವ್ರಿಗೆ ಮಾಡಂದ್ರೆ ಮಾಡ್ತಾನ ಅಂತ ಕುಂತಾರ ಇವ್ರು. ಒಬ್ಬ ಹೋಗಿ ನಿಂತು ಸ್ಟೇಜ್ ಮೇಲೆ ಕುಂತಿ, ನಾ ಯೇಸು ಸ್ವಾಮಿ ನಾಮದಾಗ ಹೇಳತ್ತಿದ, ನೀ ಇವತ್ತು ಸಾವ್ಕಾರ ಅಂದ್ರೆ ಇವ ಉಲ್ಟಾ ಯೇಸು ಸ್ವಾಮಿಗೆ ದಂಧೆ ಹಚ್ಚಲತ್ತಾರ ಅಂದಪ್ಲೆ. ಹೆಂಗ? ದೇವ್ರೇ ಇವನಿಗೆ ಸಾವ್ಕಾರ ಮಾಡ್ರಿ. ಮತ್ತೊಬ್ಬನಿಗೆ ಯಾರಿಗೂ ಹಿಡ್ಕೊಂಬರ್ತಾನೆ, ಯಾರಿಗೋ ಒಬ್ಬನಿಗೆ ರ್ಯಾಂಡಮ್ಲಿ ಒಬ್ಬ ಒಂದು ಯಾರ್ದೋ ಹೆಸರು ಕರಿತಾನೆ. ಕರ್ದು ಏನಂತಾನ, ದೇವ್ರೇ ಈಗ ಇವತ್ತೇನು ಅಂತಂದ್ರೆ ಇವನೇ ಒಂದು ಕಾರ್ ತಗೊಂಬಪ್ಲೆ ಮಾಡು ಅಂದ್ರೆ ಯೇಸು ಸ್ವಾಮಿ ಸ್ವಂತ ಬುದ್ಧಿಲಿಂದ ಏನು ಮಾಡ್ಬಾರ್ದಪ್ಪ, ಇವ ಏನು ಹೇಳ್ತಾನ ಅದೇ ಮಾಡ್ಬೇಕು ಅಂದಪ್ಲೆ ಇವ್ರು ಏನು ಮಾಡತ್ರು, ಉಲ್ಟಾ ದೇವ್ರಿಗೆ ನಿನ್ನ ಚಿತ್ತ ಮಾಡಬೇಡಪ್ಪ, ನಾವು ಹೆಂಗೆ ಹೇಳ್ತೇವೆ ಹಂಗೆ ಕೇಳಿ ಅಂತಲತ್ತರು. ಯಾಕ? ಇವ್ರ ಸ್ವಂತ
ಲಾಭ ಸಲ.
ಲಾಭ ಸಲೇದು. ಬಟ್ ಅದು ಕಂಪ್ಲೀಟ್ಲಿ ಅದು ಏನದ ಅಂತಂದ್ರೆ ದೇವ್ರ ವಾಕ್ಯಕ್ಕೆ ವಿರುದ್ಧವಾಗಿ ಅದ. ಏನು ಅಂದ್ರೆ ದೇವ್ರ ಕೆಲಸ ಮಾಡಾರ ಮಾಡ್ಕಿನಿ ಇವ್ರು ಉಲ್ಟಾ ಏನು ಮಾಡ್ತಾರ ಅಂತಂದ್ರೆ ಆ ದೇವ್ರಿಗೆ ಕೆಲಸ ಮಾಡ್ಬಿಡಲ್ದಪ್ಲೆ ನೀ ನಾವು ಹೇಳಿದ ಕೆಲಸ ಮಾಡಂದಪ್ಲೆ ಹೇಳತ್ತರು. ಮತ್ತು ಇನ್ನೊಂದೇನು ಅಂತಂದ್ರೆ, can release him to do so. Faith according to the word of faith doctrine is not submissive trust in God. Faith is a far.